ಮಾಮ ಮಾಮ ಮಾಡಿದ್ರು.
ಆರಾಮದ್ಯಾ? ಆರಾಮದ್ಯಾ?
ಆರಾಮದಿನಪ್ಪ, ಆರಾಮದ್ಯಾ?
ಆರಾಮದ್ಯಾ?
ಮೊನ್ನೆ ನೋಡ್ತಾಳ ಅವಳಲ್ಲೇ.
ಹುಡ್ರು?
ನಮ್ಮ ಕೊಂದಾರ ಸರ್.
ಓ.
ಲೈಟ್ ಆರ್ಸಿದ್ದೀನಿ.
ಎದ್ದು ಕುಂತೆ ಬಂದು ಎದ್ದು ದೌಡ ಬಂದಿಯಲ್ಲ. ಹ್ಞೂ, ಆರಾಮದಿ ನೀನು?
ಅಮ್ಮ.
ಇವ್ನ ಹಾಸಿಗೆ ತೆಗಿ.
ನಿನ್ನ ಹಾಸಿಯಾಗದೇವಿ ಬಂದನ.
ಹ್ಮ್.
ಎಷ್ಟು ದೌಡ ಬಂದನ.
ಅಂತ ದೊಡ್ಡ ಬಂದಿಲ್ಲ.
ಟ್ರೈನಿಗೆ ಬಂದೆ ಯಾವ ಇವತ್ತು?
ಎದಕ್ಕೆ ಬಂದಾನ ಟ್ರೈನಿಗೆ?
ಟ್ರೈನಿಗೆ ಬಂದಾನಂತ.
ಎರಡು ಮೂರು ದಿನ ಆಗ್ಬೇಕು, ಎರಡು ದಿನ ಆಗ್ಬೇಕು.
ಹ್ಮ್.
ಯಾರವ? ಚಿನ್ನಿ.
ಹೊರಗ್ ಹಾಕ್ರಿ ಅವ್ನ.
ಚಿನ್ನಿ.
ನಮ್ಮನಿಗೆ ಯಾಕೆ ಬಂದ್ರ ನೀವು?
ಚಿನ್ನಿ.
ಇಲ್ಲ ಅನ್ಸಕ್ಕಾದಿಲ್ಲ, ನಮ್ಮಮ್ಮ ಹಾಕ್ಬಿಟ್ಟ.
ಹೋಗುವ ಮಾಮನ್ ಕಡೆ ಮಾಮ.
ಹ್ಮ್.
ತಗೋ, ಏನೇನ್ ತಂದ ನೋಡು ಮಾಮ. ಪುಟ್ರಿ ಇಡಕತ್ತ ನೋಡ್ ನಿನ್ ಮುಂದ.
ಇದ್ರ ಹೈಟ್ ಇಲ್ಲಿ ಕಿ ತಿಂತಾರೆ.
ಒಟ್ಟು ಅವ್ನ ಮುಂದ್ ಸಾಲಕ ಇಟ್ಟಾನ. ಚಿನ್ನಿ ನೋಡ್, ಕುಂದ್ರಾಕಂತ ನೋಡಿ ಈಗ.
ಹಾ, ಕುಂದಿರ್ತಾಳ.
ಅದು ನೀನು ಹಂಚು ಬೇಲೆಲ್ಲ ಹಾಕಿ.
ನಡಿ ನಡಿ.
ಹ್ಮ್, ಹಂಗ ಅಡ್ಡಾಡ್ತಾಳ.
ಹಂಚು ಬೇಲೆ ಹಾಕಿ ರಂಗ.
ನಡಿ ನಡಿ ನಡಿ.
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 ನೋಡಿ ಕಾಯ್ತು.
ಹೊರಗೀಸರ.
ಬೇಯ್ತಿಲ್ಲ.
ಯಾರ?
ನೋಡಲ್ಲ ಹೆಂಗ್ ಹೊಳ್ತಾಳ.
ನೋಡು, ಇವ್ರು ಮಾಮವೇ.
ಮಾಮ ಮಾಮ. ದೊಡ್ಡ ಮಾಮ.
ಮಾಮವೇ.
ಎರಡು ದಿನ ಆಗ್ಬೇಕು. ಹಾ.
ನೀನ ನೋಡ್ತೀಯ ಅವನು.
ಹ್ಮ್, ಮತ್ತೆ ಹಂಚ್ ಕಾಯಿ.
ಹ್ಮ್, ಅಲ್ಲೇ.
ಎರಡು ಕೊಡ್ಬೇಕು ಈ ಬ್ಯಾಗಿಗೆ?
ಐದ್ನೂರು ರೂಪಾಯಿ.
ಸರಿಲ್ಲ, ಇಷ್ಟು ದೊಡ್ಡ ಬ್ಯಾಗ?
ಹ್ಮ್, ಬ್ಯಾಗಿಗೆ ಎಷ್ಟು ಕೊಡ್ಬೇಕು?
ಗ್ಯಾರಂಟಿ ಐತೆ ಅನ್ನ?
ಒಂದ್ ಐದು ಆರ್ನೂರು ಇಲ್ಲ ಒಂದ್ ಏಳು ಎಂಟ್ನೂರು.
ಇಲ್ಲ, ಜಾಸ್ತಿ ಇರ್ತೈತೆ ಅದು. ಎರಡ್ ಸಾವಿರ ರೂಪಾಯಿ ಮ್ಯಾಗ ಇರ್ತೈತೆ.
ಮಂಗಳೂರು ರೊಟ್ಟಿ ಬೇಯಿಲ್ಲ ರೊಟ್ಟಿ.
ಇದು ಗ್ಯಾರಂಟಿ ಐತೆ ಹಂಗ?
ಆರ್ಡರ್ ಮಾಡಿದ್ದಪ್ಪ.
ಆರ್ಡರ್ ಮಾಡಿದ್ದು.
ವಾರಂಟಿ ಇಲ್ಲ.
ಎದ್ರಾಗ?
ವಾರಂಟಿ ನೋಡಿ, ಸಫಾರಿ.
ಅಷ್ಟನ್ನತ್ಲ ಯಾರದು?
ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟೆ ನೋಡಿ.
ಮುನ್ನೂರ?
ಮುನ್ನೂರ ಎಂಬತ್ತು.
ರೂಪಾಯಿ ಎಂಬತ್ತೊಂದು ರೂಪಾಯಿ ಕೊಟ್ಟಿನಿ.
ಬೇಸಲ್ಲ. ಎಲ್ಲಿ ಎದ್ರ ತಗೊಂಡಿ?
ಆರ್ಡರ್ ಮಾಡ್ಯಾನಂತ ನೋಡ್ಬಿ.
ಎದ್ರ ತಗೊಂಡಿ? ಎಷ್ಟು ದೊಡ್ಡದೈತಿ.
ಹ್ಞೂ.
ಮಿಶೋದಾಗನ ಏನು ಫ್ಲಿಪ್ಕಾರ್ಟ್ದಾಗ?
ಯಾರ
ನಿನ್ನ ನೋಡಕತ್ತಾಳ ಆಕಿ.
ನಿನ್ನ ನೋಡ್ತಾಳಕಿ.
ಯಾರನ ಇವ ಗುರ್ತಿಲ್ಲ, ಪರಿಚಯ ಇಲ್ಲ,
ಕವರ್ ಐತನ ಅದು?
ಮಣ್ ಮಾಮಾಗೂ ಹಂಗ
ಹ್ಞೂ,
ಹೌದಲ್ಲ?
ಮಾಡಿದ್ಲು.
ವಿಡಿಯೋದಾಗ ನೆನಪು ಆಗ್ಬಿಡ್ತಾಳೆ.
ಕವರ್ ಐತೆ ಅದಕ್ಕ.
ಹ್ಞೂ, ಈಗ ಹೊಂಟ ಅಲ್ಲ.
ಹ್ಮ್
ನಾ ಬಂದಂಗ ನನ್ನ ತಕ್ಕನು ಬರ್ಲಿಲ್ಲ ಆಕಿ.
ಚಪ್ಪಲಿ ಚಪ್ಪಲಿ.
ಎಲ್ಲ ಕಾಯ್ ನಡಿ.
ಹಾಂ.
ಯವ್ವ, ನೀ ಒತ್ತೆಗೆ ಬೇಯಿಸ್ಬೇಡ, ಒತ್ತೆಗೆ ಬೇಯಿಸಿದ್ರೆ ಅವು ಮ್ಯಾತ್ಗಾಗಲ್ಲ.
ನಗ್ತಾ ನೋಡಿ ಈಗ. ಈಗ ಈಗ ನಗ್ತಾ ನೋಡು.
ಇಲ್ಲ.
ಹ್ಮ್ ಇವ್ ತ್ಯಾಡ ರೊಟ್ಟಿ ಎಲ್ಲ ಒತ್ತೆ ಬೇಯಿಸಿದ್ರ ಇದು ಆಗಲ್ಲ, ಮೆತ್ತಗಾಗಲ್ಲ ತಿನ್ನಾಕ.
ಸಾಧ್ಯ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮುಂದೆ ಮುಂಜಾನೆ ಯಾರು ಬಂದಾರ ಮನೆಗೆ ಅಂತಂದು ನಮ್ಮ ಎರಡನೇ ತಮ್ಮ ಬಂದ ನೋಡ್ರಿ. ಸೊ ಆಗಷ್ಟ ಇನ್ ಒಬ್ಬೊಬ್ರು ಒಬ್ಬೊಬ್ರು ಹೇಳಕ್ಕಂತಿದ್ವಿ. ಸೊ ನಾನಂತ ಇನ್ನೇನು ಎದ್ದು ಕುಂದ್ರಕಂತಿದ್ದೆ, ನಮ್ಮ ತಮ್ಮನ ಧ್ವನಿ ಕೇಳಿಸ್ತು. ಸೊ ಇನ್ನು ಫ್ರೆಶ್ ಆಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿದ್ದೆ ನಾನು. ಅಷ್ಟರೊಳಗೆ ತಮ್ಮನ ಧ್ವನಿ ಕೇಳಿಸ್ತು, ಹಂಗೆ ಡೈರೆಕ್ಟ್ ಬ್ಲಾಗ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡ್ರಿ. ಇಂಟ್ರೋ ಬ್ಲಾಗ್ನು ಮಾಡಲಿಲ್ಲ ಇವತ್ತು. ಸೊ ಇವಾಗ ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ಅದೀವಿ. ನಮ್ಮ ಮೂರು ಜನ ತಮ್ಮಂದಿರು, ನಾವು ಮೂರು ಜನ ಅಕ್ಕ ತಂಗಿದಿರು, ನಮ್ಮ ಅಪ್ಪ ನಮ್ಮವ್ವ. ಸೊ ಹಿಂಗೆ ಎಲ್ಲರೂ ಕುಡಿದು ರೇರು ಒಬ್ರಿಲ್ಲೊಬ್ರು ಮಿಸ್ ಆಗಿರ್ತಿದ್ರು. ಈ ಬ್ಲಾಗ್ ಅಂಕರ ಆಲ್ಮೋಸ್ಟ್ ಎಲ್ಲರೂ ಅದೀವಿ. ಇನ್ನೊಬ್ಬ ನಮ್ಮ ದೊಡ್ಡ ತಮ್ಮ ಅದನಲ್ಲ, ಒಬ್ಬ ಹೊಲ್ಲಾಗದ ನೋಡ್ರಿ. ಸೊ ಅವ ಬರೋದು ನೈಟನ. ಬಟ್ ಎಲ್ಲರೂ ಈಗ ಊರಾಗಂತೂ ಅದೀವಿ, ಅದ ಖುಷಿ. ಬರುವಾಗ ನೋಡ್ರಿ ಎಲ್ಲ ತಿನಿಸನ ಹೊತ್ಕೊಂಬಂದನ, ಬ್ಯಾಗ್ ತುಂಬ ಬರೀ ತಿನಿಸನ ಅದಾವು. ದಾನಂತ ಮತ್ತು ರಸ್ಕ ಅಂತ ಚಕ್ಲಿ ಹಿಂಗೆಲ್ಲ ತಗೊಂಬಂದನ. ಸೊ ಬಂದಲ್ಲ, ಭಾಳ ಖುಷಿ ಆಯಿತು. ಇವಾಗ ಬಂದ್ರೂ ಮನೆಗೆ ಏನೋ ಒಂದು ರೀತಿ ಎಕ್ಸ್ಟ್ರಾ ಕಳಿ ಇರ್ತೈತಿ. ಸೊ ಕಾಮಿಡಿ ಮಾಡ್ಕೊಂಡು ಎಲ್ಲರೂ ನಗಸ್ಕೊಂಡು ಎಲ್ಲರ ಫೇಸ್ ಒಳಗೂ ನಗು ತರಿಸ್ತಾನ. ಸೊ ಅವ ಇದ್ದ ಪ್ಲೇಸ್ ಒಳಗಂತೂ ಫನ್ ಕ್ರಿಯೇಟ್ ಆಗತ್ತ, ನಗುಗ ಖುಷಿಗೆ ಯಾವುದೇ ರೀತಿ ಕೊರತೆ ಇರಂಗಿಲ್ಲ. ಸೊ ಅಷ್ಟು ಚೆನ್ನಾಗಿರ್ತೈತೆ ಅಂತಂದು ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಇದ್ರನ ಒಂದು ರೀತಿ ಕಳೆ ಇರ್ತೈತಿ. ಯಾರಾದರೂ ಒಬ್ಬರು ಮಿಸ್ ಆದ್ರೆ ಏನೋ ಒಂದು ರೀತಿ ಅದು ಎಕ್ಸ್ಪ್ಲೇನ್ ಮಾಡಕ್ಕೆ ಬರವಲ್ದು. ಒಟ್ಟು ಅವರು ಒಬ್ರು ಇರಬೇಕಿತ್ತು, ಚೆನ್ನಾಗಿರ್ತೈತಿ ಅಂತ ಅನ್ನೋ ಥರ ಅನ್ಸೋ ಥರ ಒಟ್ಟು ಆಗ್ತೈತಿ. ಎಲ್ಲರೂ ಇರ್ಬೇಕು ಒಟ್ಟು, ಎಲ್ಲರೂ ಇದನ್ನ ಕಂಪ್ಲೀಟ್ ಫ್ಯಾಮ್ಲಿ ಅಂಥೇಳಿ ಅನ್ಸ್ಕೊಂತೈತಿ.
ನಾ ಹುಟ್ಟಿ ದೊಡ್ಡವಾದ್ರೂ ಜರ್ಕಿನ್ ಅಂದ್ರೆ ಇದು ಒಂದ ನೋಡಿ ಅಂತ. ಇದ ಫಸ್ಟ್ ಜರ್ಕಿನ್
ನಲ್ವತ್ತಂದ್ರ
ಏ ಕಮ್ಮಂತ ಒಂದಿ ಬಿಡು,
ತಗೊಂಡು
ಕೊಟ್ಟ ಮಾಡಿ ಮಾಡಿ.
ಜೀಪ್ ಇರತ್ ತಗೋಬೇಕಿಲ್ಲ.
ಏಯ್, ಜರ್ಕಿನ್ ಅಲ್ಲದ.
ಇದ್ರಾಗ ಥಂಡ್ಯಾಗ
ಯಾಕ?
ಉಣಿ ಸ್ವೀಟರ್
ಹತ್ತು ರೂಪಾಯಿ ಕೊಟ್ಟು
ಹಾಕೊಳೋದು ಇದು.
ಅದ, ಉಣಿ ಸ್ವೀಟರ್
ಮಾಡಿ.
ಹ್ಮ್.
ಜೀಪ್ ಇರತ್ ತಗೋಬೇಕು.
ಈಗ ಥಂಡಿ ಇಲ್ಲಲ್ಲ, ಅದಕ್ಕೆ ಸಸ್ತಾ ಆಗೈತೆ.
ಎರಡು ರೂಪಾಯಿ ಅದ.
ನೋಡಂತ ಏಳ್ ಕೋಟಿ ನಂದೆ.
ಹ್ಞೂ, ಮುನ್ನೂರಂದ.
ಇದು ಬ್ಯಾಗ್ ಇದು ಅಲ್ಲ, ಇದು ಆರ್ನೂರು ರೂಪಾಯಿ.
ಹ್ಞೂ, ಈಗ ತಿನ್ಸೈತಿ ನೋಡುವ, ತಿನ್ಸೈತಿ ನೋಡಿ ತಗೋ.
ಅದ್ರಾಗ ಆಕಿ ತಿನ್ನು ಅದು ಒಂದ ಐತಿ ಬಟರ್ ಉಳ್ದಿ.
ಹ್ಮ್.
ಚಿನ್ನಿ ಓದಿ ಮಾಮನ್ ತಕ್ಕ.
ಅಲ್ಲಿ ದಡ ಹೋಗು.
ಓದಿನ ಸ್ವಲ್ಪ ಅಷ್ಟ ಒಂದು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹೋಗ್ಲಿಲ್ಲ, ಇಕ್ಕಟ್ಟು ಹೋದ್ಲು.
ಹೋಗು, ಟಾಟಾ ಮಾಡಿಬಿಡು ನಿನ್ ದಡ.
ಅಂತ ಆಟ ಮಾಡಮ್ಮ, ಅಂತ ಆಟ ಮಾಡ.
ಟಾಟಾ, ಬಾಯ್ ಬಾಯ್. ಈ ಬಾಯ್.
ಟಾಟಾ ಟಾಟಾ, ಬಾಯ್ ಬಾಯ್.
ಏ ಕುಕ್ಕರ್ನ ನನ್ನ ಇಷ್ಟು ಹೊಲಕ್ಕ
ಒಯ್ದಿರ್ಬೇಕು. ಗುಂಡಿ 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 ಇದು ಸಕ್ಕರೆ ಗುಂಡಿ, ಇದು ಬಂಗಾರ ಗುಂಡಿ ಇದು.
ಮಕ್ಕೊಂಬಿಡು.
ಹ್ಞೂ ಪುಚ್ಚ ಮಾಡ್ರಿ.
ಚಮ್ ಚಮ್ ಮಕ್ಕೊಂಬಿಡು.
ಈಗ ಮತ್ತಲ್ಲಿ ಗೋಪನ ಗುಡಿಯವ.
ವನಿತಾ.
ಹಾ ಬಾ ಅಂತ.
ಎಲ್ಲ ಚಂದ ಹಿಡ್ಕೊಂಡ್ ಗಪ್ ನೋಡ್ಕೊಂತಾನೆ, ಎಲ್ಲ ನೋಡ್ಕೊಂತ.
ಬಾ ಬಾ. ಆ ಬರ್ಲನ?
ಆ ದೊಡ್ಡಮ್ಮ ನೋಡಲ್ಲಿ ಏನ್ ಮಾಡತ್ತಾಳ ಅಲ್ಲಿ ಮ್ಯಾಗ ಮ್ಯಾಗ.
ಬಾ ಬಾ ಬಾ.
ಚಿನ್ನಿ, ಯಾಕೆ ಮಾವನಾಗ ಹೋಗಿ ಗಪ್ ಕುಂತ್ ಬಿಟ್ಟಿಯಲ್ಲ?
ವನಿತಾ.
ಏನು ಕೈಲ ಕುಯ್ಯಿಲ್ಲ.
ಹ್ಮ್.
ಬಾ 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 ಬಾ.
ಆ ಚಿನ್ನಕ್ಕೆ
ತಮ್ಮದಲ್ಲಿ ಫೋನ್ ನೋಡೋಣ.
ನಿನ್ನೆ ಚಂದ್ರನ್ ಜೀವ ಮಾಡ್ಯಾಳ.
ಹ್ಞೂ
ಹಾ.
ನಿನ್ನೆ ಚಂದ್ರನ್ ಜೀವ ಮಾಡ್ಯಾಳ.
ಆ ಇಲ್ಲಿಲ್ಲ ನಮ್ಮ ದೇಶದಾಗ, ಅದು ಬೇರೆ ಕಡೆ ದೇಶದಾಗ ಐತಿ.
ಏನು
ಚಂದ್ರಗ್ರಹಣ.
ಆರೆಲ್ಲ ಚಂದ್ರನ
ಆ
ವಾ ವಾ ವಾ.
ರಾತ್ರಿ
ಅಂತ.
ಅಂತ.
ಹ್ಞೂ ಅದನ್ನ ಯಾರ ಈಗ ತಿನ್ಬೇಕು ಆಕಿನ ಮುಂದೆ ಈಗ ಅಂದ್ರೆ ಇಟ್ಕೋತಾಳ ಆಕಿ ಈಗ.
ಹ್ಮ್ ಈಗ ಬೇಕಾದ್ರೆ ಇನ್ನೊಂದ್ ತಗೊಂಡ್ ತಿನ್ಬೇಕಾರ ಆಕಿ ಇದ್ರಿಗೇನ.
ತಕೋ.
ಚಾಕು. ಸೊ ಎಲ್ಲರೂ ಇನ್ನೂ ಇದ್ದಿದ್ದಿಲ್ಲ, ನಾವು ಏಳಕ್ಕಿಂತ ಮೊದಲ ತಮ್ಮ ಬಂದಿರೋದ್ರಿಂದ ಅವ್ನ ಜೊತೆ ಇಷ್ಟೊತ್ತು ಮಾತಾಡ್ಕೊಂತ ಕುಂತಿದ್ವಿ ನೋಡ್ರಿ. ಸೊ ಇನ್ನೂ ಅಮ್ಮಗೂ ಚಹಾ ಮಾಡಿಕೊಟ್ಟಿಲ್ಲ ಆ್ಯಂಡ್ ಅವ್ವಗೂ ಹಳದಿ ಕುದಿಸ್ಕೊಟ್ಟಿಲ್ಲ. ಸೊ ಎರಡು ಈಗ ಇಟ್ಟಿನಿ, ಎರಡು ಗ್ಯಾಸ್ ಸ್ಟವ್ ಮ್ಯಾಗ. ಒಂಬತ್ತು ತಿಂಗಳಾಗಿಂದ ಬಿಡ್ತ ಹತ್ತರಾಗಿದ್ದ ಬರ್ತಾವ ನಿಮ್ಮ ಹಲ್ಲು.
ಒಂಬತ್ತು ಒಂಬತ್ತರಾಗ ಜಗಲೆ
ಒಬ್ಬೊಬ್ರಿಗೆ ಎಂಟರಾಗ ಒಂಬತ್ತರಾಗ ಬರ್ತಾವು.
ಈಗ ಇನ್ ಮ್ಯಾಗ ಹೊಡಿತಾವು ಹಲ್ಲು.
ಒಂಬತ್ತು ಇನ್ ಮ್ಯಾಗ ಬರ್ತಾವು.
ಇನ್ ಮ್ಯಾಗ ಹೊಡಿತಾವ ಗಾವ್.
ಜಗಲಿ ಹಾಕಿ.
ಅದಕ್ಕ ಈಗ ಗಾವ್ ಗಾವ್ ಅಂತವಲ್ಲ, ಅದಕ್ಕೆ ಹಾಕಿ ಜಗ್ತಾಳ.
ಅದಾಗ
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ತಂಗಿ ಮಜ್ಜಿಗೆ ಕಟ್ಯಾಕ ಚಾಲೂ ಮಾಡಿದ್ಲು. ಸೊ ಮನ್ಯಾಗ ಹೆಂಗೆ ಇರ್ತೈತಿ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಹಿಂಗೆ ಮಜ್ಜಿಗೆ ಕಟ್ಟಿತಿರ್ತಾರ. ಸೊ ಅವನ ಕಟ್ಟಿ ಹಾಕಿದ್ಲು. ಈಗ ಅವಾಗ ಆಪ್ರೇಷನ್ ಆಗಿರೋದ್ರಿಂದ ನೀ ರೆಸ್ಟ್ ಮಾಡ್ಬೇವ, ನಾವು ಕಟ್ಟಿತೀವ ಅಂತಂದು ಕಟ್ಯಾಕಂತೀವಿ ನೋಡ್ರಿ. ಅದು ಬಂದ್ರೆ ಬರೋಲ್ದಕ್ಕೆ ಏನಾರ ಆಗೋಲ್ದಕ್ಕೆ ಒಟ್ಟು ನೀ ಮಾಡೋಕೆ ಹೋಗ್ಬೇಡ, ರೆಸ್ಟ್ ಮಾಡು ಅಂತಂದು. ಅದೇನು ಭಾಳ ತಗೊಲಾಡ್ಬೆ, ಒಂದು ಎರಡು ಮೂರು ಬರೀ ಕಟ್ಟನೆ ಬಂದ್ಬಿಡ್ತೈತಿ ಬೆನ್ನಿ, ನಾನು ಕಟ್ಟಿತೀನಿ ಅಂತಂದ್ಲು. ಬ್ಯಾಡ ಬೇವ, ಇನ್ನೂ ಭಾಳ ದಿನಾರ ಆಗಿಲ್ಲ ಆಪ್ರೇಷನ್ ಅಂತಂದು. ಸೊ ಈಗ ತಂಗಿ ಕಟ್ಯಾಕಂತಾಳ, ಆಕಿನೂ ಇದ ಫಸ್ಟ್ ಟೈಮ್ ಕಟ್ಯಾಕಂತಾಳ ಅಂತಂದು ಕಾಣುತ್ತ. ನಾನು ಅಂಕರ್ ಒಮ್ಮೆ ನೋಡಿಲ್ಲ ಮಜ್ಜಿಗೆ ಕಟ್ಟಿದ್ದು ಬೆನ್ನಿ ಮಾಡಿದ್ದು. ಸೊ ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತಂದು ನಾನು ಟ್ರೈ ಮಾಡಿ ನೋಡ್ರಿ.
ಎತ್ತರಿಸ್ಬೇಕು.
ಕೆಳಗ ಹೋಗ್ಕಿನ್ನು
ತಳಗಲ್ ಕೈ ತಳಗ ಹೋಗ್ಬೇಕು,
ಏ ಕಡಗೋಲ್ ಎತ್ತಬೇಕು,
ಹಗ್ಗ ಕೆಳಕ್ ಹೋಗ್ಬೇಕು.
ಕಡಗೋಲ್ ಎತ್ತಬೇಕು.
ಕಡಗೋಲ ಎತ್ತರಿಸಿ ಮಾಡ್ಬೇಕು.
ಕೆಳಕ್ ಹಗ್ಗ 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 ಕೆಳಕ್ ಹೋಗ್ಬೇಕು ಅದು.
ಎತ್ತರಿಸಿ ಕಡಗೋಲ, ಎಡಗೈ ತಳಕ್ ಮಾಡು.
ಈಗ ನೋಡಿಲೆ.
ಹ್ಞೂ ಎತ್ತಬೇಕನ?
ಕಡಗೋಲು ಎತ್ತಬೇಕು.
ಸರಿ.
ಅದನ್ನ ಎಡಗೈ ತಳಕ್ ಮಾಡು.
ಮ್ಯಾಕ್ ಹೋತಾರ
ಹಗ್ಗ
ಸುಳಿ ಸುತ್ತಿ ಬರ್ದು.
ಹಾಗ ಮ್ಯಾಕ್ ಬಂತು, ಮ್ಯಾಕ್ ಬಂತು, ಮ್ಯಾಕ್ ಬಂತು.
ಎಡಗೈ ತಳಕ್ ಮಾಡು.
ಹ್ಮ್, ಸರಿ ಸಾಕ್ ಸರಿ.
ಹ್ಞೂ ಚಿನ್ನಿ ಮಜ್ಜಿಗೆ ಮಾಡಿದ್ನ್ಯೋ ಚಿನ್ನಕ್ಕ, ಮಜ್ಜಿಗೆ ಮಾಡಿದ್ನ್ಯೋ.
ಕುಡಿ.
ಸೊ ನನಗಂಕರ ಮಜ್ಜಿಗೆ ಕಟ್ಟಿಯಕ್ಕೆ ಬರಲಿಲ್ಲ ನೋಡ್ರಿ, ಹಂಗೆ ಜಸ್ಟ್ ಟ್ರೈ ಮಾಡಿದೆ ಬರುತ್ತೇನ ಅಂತಂದು. ಸೊ ಅಷ್ಟು ದೊಡ್ಡದಿರ್ತೈತೆ ಅದು, ಕಡ್ಗೋಲು ಘನ ವಜ್ಜಿ ಇರ್ತೈತಿ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತು ಗಡ್ಗಿಗೂ ಹತ್ತಂಗಿಲ್ಲ. ಅದು ಇನ್ನೂ ಅಲ್ಯೂಮಿನಿಯಂ ಐತಿ ಬಿಡ್ರಿ ಗುಂಡಿಗೆ. ಮೊದಲೆಲ್ಲ ಮಣ್ಣಿನ ಗಡಿಗೆ ಒಳಗೆ ಮಾಡ್ತಿದ್ರು. ಕೆಲವ್ರು ಗಡಿಗೆ ಅಂತಾರ, ಸ್ವಾರ ಅಂತಾರ, ಕುಡಿಕೆ ಅಂತಾರ. ಸೊ ಕುಡಿಕೆ ಅಂದ್ರೆ ಪುಟಾಣಿ ಇರ್ತೈತಿ. ಸೊ ಗಡಿಗೆ ಅಂದ್ರೆ ದೊಡ್ಡದಿರ್ತೈತಿ, ಸ್ವಾರಿ, ಮಡಿಕಿ. ಸೊ ಒಬ್ಬೊಬ್ರು ನಾನಾ ಥರ ಕರೀತಾರೆ ನೋಡ್ರಿ. ಸೊ ಅದ್ರೊಳಗೆ ನಮ್ಮ ಅಮ್ಮ ಮಾಡ್ತಿದ್ಲು. ಈಗೆಲ್ಲ ಗುಂಡಿಗೆ ಒಳಗೆ ಮಾಡ್ತಾರೆ ನೋಡ್ರಿ, ಸ್ಟೀಲಿನ ಗುಂಡಿಗೆ, ಅಲ್ಯೂಮಿನಿಯಂ ಗುಂಡಿಗೆ. ಸೊ ಹಾಗಾಗಿ ಒಡೆಯಂಗಿಲ್ಲ. ಮಣ್ಣಿನ ಗಡಿಗೆ ಆಗಿತ್ತಂತಂದ್ರೆ ನಾನು ಕಟ್ಟಿಯೋ ಇದಕ್ಕೆ ಗಡಿಗೆನ ಒಡೆದು ಹೋಗೋದು. ಸೊ ಈಗ ನೋಡ್ರಿ, ಇನ್ನೂ ಪಲ್ಯ ಮಾಡಿಲ್ಲ, ಹಾಗಾಗಿ ಹಸೆಕಾಯಿ ಹಿಂಡಿ ಮತ್ತು ಬೆಣ್ಣೆ ರೊಟ್ಟಿ ತಿನ್ನಕಂತೀವಿ. ಆ್ಯಂಡ್ ಈಗ ನೋಡ್ರಿ ನೆಕ್ಸ್ಟು ರೊಟ್ಟಿ ಮಾಡಾಕಂತೀನಿ. ಇಷ್ಟೊತ್ತು ತಂಗಿ ರೊಟ್ಟಿ ಮಾಡಿದ್ಲು. ಸೊ ಈಗ ನೀರು ಬಂದವು, ನೀರು ಹಿಡಿಯಕಂತೇಳಿ ಹೋಗ್ಯಾಳ. ಈಗ ನಾ ರೊಟ್ಟಿ ಮಾಡಿದ್ರಾತು ಅಂತೇಳಿ ರೊಟ್ಟಿ ಮಾಡಾಕಂತೀನಿ. ಇನ್ನು ಪಲ್ಯ ಸಾರು ಇದೆಲ್ಲ ಮಾಡಬೇಕು. ಆ್ಯಂಡ್ ಈಗ ನಮ್ಮ ಅಮ್ಮಂದು ಜಳಕನ ಆಯಿತು, ಆಕಿ ಈಗ ಪೂಜೆ ಮಾಡ್ಕೊಳಕಂತಾಳ. ಈಗ ಎಲ್ಲರೂ ಊಟಕ್ಕೆ ಬರ್ತಾರ, ಊಟಕ್ಕೆ ಈಗ ಗುತ್ತು ಗುತ್ತನ ರೊಟ್ಟಿ ಮಾಡಿಬಿಡ್ತೀನಿ. ಇಷ್ಟೊತ್ತು ತಂಗಿ ತೆಳ್ಳನ ರೊಟ್ಟಿ ಮಾಡ್ಯಾಳ. ಸೊ ಮೆತ್ತ ಮೆತ್ತನ ಅವು ಈಗ ರೊಟ್ಟಿ ಮಾಡ್ಕೊಡಕಂತೀನಿ ನೋಡ್ರಿ. ಇವತ್ತಿನ ಸಜ್ಜಕ ಉಪ್ಪಿಟ್ಟಾಗ್ಲಿ ಏನೂ ಮಾಡಲಿಲ್ಲ ಮುಂಜಾನೆ. ಸೊ ನಾಷ್ಟ ಏನೂ ಮಾಡಲಿಲ್ಲ ಹೋಗಂತೇಳಿ. ಬಿಸಿ ರೊಟ್ಟಿ ಇವನ್ನ ತಿಂತೀನಿ ಬೇ, ಅವನು ಬರೀ ಸಜ್ಜಕ ಉಪ್ಪಿಟ್ಟು ತಿಂದು ಬೇಸರ ಆಗೈತಿ ಅಂತಂದು ರೊಟ್ಟಿನ ತಿಂತೀನಿ ಅಂತಂದ್ಲು. ಸೊ ಬಿಸಿ ಮೆತ್ತ ಮೆತ್ತನ ರೊಟ್ಟಿ ಮಾಡಕ್ಕೆ ಕೊಡಕಂತೀನಿ ನೋಡ್ರಿ. ಅದ ಕಲ್ಲನ ಹಿಂಡಿನ ಸೊ ಹಚ್ಕೊಂಡು ಈಗ ತಿನ್ನಕಂತಳ. ಆ್ಯಂಡ್ ಅರುಣು ಇಷ್ಟೊತ್ತು ಮಕ್ಕೊಂಡಿದ್ದ, ಅವನು ಎದ್ದು ಬಂದು ಈಗ ಉಣ್ಣಕ್ಕೆ ಬಂದ ನೋಡ್ರಿ. ಹಿಂದಿನ ದಿನ ಹುಳಿ ಹುಣ್ಣಿಮೆ ಅಲ್ಲ, ಸೊ ಕಟ್ಟಿನ ಸಾರಿನ ಹೋಳ್ಗೆ ಅವು ಇದ್ದು. ಹೋಳ್ಗೆನೇನು ಭಾಳ ಇರಲಿಲ್ಲ, ಮೂರ ಮೂರ ಇದ್ದು. ಸೊ ತಮ್ಮ ಬಂದಿದ್ನಲ್ಲ, ಅವು ಹೋಳ್ಗೆ ತಿಂದಿರಂಗಿಲ್ಲ ಅಂತಂದು ಸೊ ಅವಗನ ಕೊಟ್ವಿ, ತಿಂದು ಅವ ಈಗ ಹೊಲಕ್ಕೆ ಹೋದ ನೋಡ್ರಿ.
ಆಫ್ ಆಗೈತಾ ಅದಕ್ಕ.
ಹುಳ್ಳಿಕಾಳು ಪಲ್ಯ ಮಾಡ್ಬೇಕಂತ
ಇನ್ನು ಮ್ಯಾಗ ಉಳಿಕ ಕುದಿಸ್ತೀಯ, ಇದ್ರಾಗ ಕುಕ್ಕರಿಗೆ ಹಾಕ್ಬೇಕಾಗಿತ್ತು, ಕುಕ್ಕರಿಗೆ ಹಾಕ್ಬೇಕಾಗಿತ್ತು.
ರೊಟ್ಟಿ ಮಾಡ್ಕೊಂತನ ಕುಡಿಗೆ ಇಟ್ಕೋಬೇಕಿತ್ತು. ಮತ್ತು ಆಗ ಹೇಳ್ಬೇಕಿಲ್ಲ, ಹಸ ಕೊಡ್ತಿದ್ದೆ ನೀರು ಹಾಕಿ.
ಹ್ಞೂ
ಮತ್ತು ಬೇಕಲ್ಲ ಇನ್ನು ಮ್ಯಾಗಂದ್ರು ಉಣ್ಣಕ್ಕೆ ಬೇಕಿಲ್ಲ ಮಧ್ಯಾಹ್ನಕ್ಕೆ.
ಈಗ ಅವ್ರು ಊಟಕ್ಕೆ ಬರ್ತಾರಲ್ಲ, ಈ ಸದ್ಯ ಬರ್ತಾರ ಊಟಕ್ಕೆ.
ಅದಕ್ಕ ಬ್ಯಾರೆ ಏನ್ರ ಹಾಕಿ ಕುದಿಸ್ಬೇಕು, ಜಲ್ದಿ ಕುದಿತ.
ಆ ಕುಡ್ಕ್ಯಾಗ ಹಾಕಿ ನೀರಿಡು ಹೇಳ್ತೇನೆ ಅವು.
ಹೊರಗೆ ಮಜ್ಜಿಗೆ ಹಾಕು, ಮಜ್ಜಿಗೆ ಹಾಕೋ, ಬೆಣ್ಣೆ ರೊಟ್ಟಿ ಅಯ್ಯ ಕುಡಿತೀನಿ ನಾನು.
ಮಜ್ಜಿಗೆ ಕುಡಿತೀನಿ,
ಹಾಕೊಂಡು ತಿಂದು ರೊಟ್ಟಿ ರೊಟ್ಟಿ ಉಳ್ತೈತಿ.
ನೀರು ಬಿಡುವೆ, ಅವ್ರ ಮನ್ಸಿಗೆ ಬಂದಂಗೆ ತಿನ್ನೋಲ್ಲ, ಇರ್ಲಿ ಬಿಡು.
ರೊಟ್ಟಿ ರುಚಿ ಬರ್ತೈತಿ.
ಬೆಣ್ಣೆ ಹಿಂಡಿ ತಿನ್ನಕಂತೀನಿ ಬೇ.
ಈಗ ಬೆಣ್ಣೆ ರೊಟ್ಟಿ ತಿನ್ನು. ಈಗ ಒಂದು ರೊಟ್ಟಿ ಮತ್ತೆ ಮಜ್ಜಿಗೆ ಹಾಕೊಂಡು ಕಾಯಿಸ್ಕೊಂಡು.
ಅವ ಅವಗಟ್ಟು ಅವಗಟ್ಟು ಬಂದಿಂದ ಎರಡು ರೊಟ್ಟಿ ತಿನ್ನೋಲ್ರಕ್ಕ ಐತಿ.
ಆಯ್ತು ನೋ.
ಹ್ಞೂ, ಅವಗಟ್ಟು ಅವಗಟ್ಟು ಅವಲ್ಲ.
ಬಂದ್ರು.
ಹ್ಞೂ, ಬಂದ ಬಿಟ್ರು.
ಅಲ್ಲ.
ಬಂದಿಲ್ಲ ಇನ್ನ.
ಹಳ್ಳು ಹೋಗತ್ತೆ ನೋಡ್ಬೇಕು ಅದ್ರಾಗ.
ಬರ್ರಿ ಹಿರೇ ಮನುಷ್ಯ ಬಂದು ಸರ್ರಿ, ದಾರಿ ಬಿಡ್ರಿ.
ಆತರ ಪಟ್ಟಿ.
ಫೋನ್ ಬರ್ತೈತಿ Parvati.
ಹುಳ್ಳಿಕಾಳು ಹುರಿದು ಪಲ್ಯ ಮಾಡ್ತೀರನ?
ಹ್ಮ್ ಕುದಿಯಾಕ ಹಾಕ್ತೇವೆ.
ಹುರಿದು ಕುದ್ಯಾಕ ನಾವು ಹಂಗ ಹಾಕಿರ್ತೀವ, ಜಲ್ದಿ ಕುದಿತಾವು.
ಸ್ವಲ್ಪ ಬೆಚ್ಚ ಮಾಡು.
ಆಟನ ಇನ್ನು ಚಿಕ್ಕ ಬಿದ್ದಿಲ್ಲವು.
ಬೆಚ್ಚಗ್ ಮಾಡಂದ್ರ ಅವು ಇನ್ನ.
ಹ್ಮ್ ಹ್ಮ್
ಏನ ಅಕ್ಕಂದ ಐದು ರೂಪಾಯಿ ಫೋನ್.
ಐದು ರೂಪಾಯಿ ಫೋನ್ ನನಗತ್ತಾರ ನೋಡ್ಲ.
ಹೌದು ಮತ್ತ.
ಅಯ್ಯಯ್ಯಕ್ಕೆ ಓ.
ಮತ್ತೇನ ನಂದೈತ್ ನೋಡು, ಐವತ್ತು ಸಾವಿರ ರೂಪಾಯಿ ಫೋನ್.
ಅವನೈತಿ.
ಬಾ, ನಿನ್ನ ಸ್ಪೀಡ್ ಜಗ್ಗತ್ತ ನೋಡೋಣ.
ಅವಂದು ಐವತ್ತು ಸಾವಿರ ರೂಪಾಯಿ ಅಂತ, ನಂದು ಐದು ರೂಪಾಯಿ.
ನಾನು ಅನ್ಲಿಮಿಟೆಡ್ ಡಾಟಾ ಪ್ಯಾಕ್ ಐತಿ, ಅನ್ಲಿಮಿಟೆಡ್ ಡಾಟಾ ಪ್ಯಾಕ್.
ಅನ್ಲಿಮಿಟೆಡ್ ಹಾಕಬೇಕಂತ ಬಿಡು, ಅನ್ಲಿಮಿಟೆಡ್.
ಹಾಕಿಸ್ಕೊಂಡಿಲ್ಲ. ಅದು ಮೊದಲು ಮಾಡಿದ್ದ ಐತೆ, ಇದು ಅನ್ಲಿಮಿಟೆಡ್ ಆಗೈತಿ ಇದು.
ಅದ ಚಲೋ ಆತಲ್ಲ, ಎಷ್ಟು ಬೇಕತ್ತ ಹಂಗಾರ ನಮ್ಗೆ ಬೇಷ್ ಆತ್ ಕೊಡು.
ಅದು ಆಫರ್ ಇರ್ತೈತೆ ಆಗಾಗ, ನೀ ಹಂಗಂದ್ರ ಬಂದ್ರ ಅವಾಗ ಬರುದಿಲ್ಲ.
ಈಕಿ ನೋಡಿಕ್ಕಿ
ಹೇ ನೀರ್ ಕುಡಾಕ ಈಗ ಮೊದಲು
ಇಲ್ಲ ಅವತ್ತ.
ಓತ.
ಆಫರ್ ಇದ್ದಾಗ ಅಟ್ಟ ಅದು.
ಬಂತು ಬಂತು.
ಹ್ಮ್ ನೀ ಸಿಗ್ನಲ್ ಕೊಡ್ಬೇಕ.
ಅಲ್ಲಿಂದ ಎದ್ದು ಓಡ್ಬಿಡ್ತಾನ ಮತ್ತ. ಹೇ ಸಿಗ್ನಲ್ ಹಂಗೆಲ್ಲ ಬರ್ಲವು.
ಕಾಂಟ್ರಾಕ್ಟ್ ಕೇಳ್ತಾರ ನೋಡಪ್ಪ, ಕಂಟಾರ ಮಾಡ್ಸಿ ಹೋಗು.
ಯಾರ?
ಮೊನ್ನೆರ ಬರ್ಬೇಕು, ನಿನ್ನೆ ಬರಕಿಲ್ಲ, ಮೊನ್ನೆ ಏನ್ ಬರ್ತಾನವ.
ನನ್ ಬಸ್ ಮಾಮಂದ್ ಬ್ಯಾಗ್ ಹೆಂಗೈತಿ?
ಹ್ಮ್ ಚನ್ನಬಸ್ ಮಾವನ್ ಬ್ಯಾಗ್ ನೋಡು, ಅಷ್ಟು ದೊಡ್ಡ ತಗೊಂಬಂದ ನೋಡು ಹೊತ್ಕೊಂಡ್.
ದೊಡ್ಡದೈತಿ.
ಈಗ ನೋಡಿದಿ ನೀನು?
ಹಾ.
ಹ್ಮ್ ಎಲ್ಲೋಗಿದ್ದಿ ಮತ್ತೆ ಮಾಮ ಬಂದಾಗ?
ನಾ ಹೊರಗೆ ಹೋಗಿದ್ದೆ.
ಹೊರಗಿದ್ದಿ, ಮಕ್ಕೊಂಡಿದ್ದಿ?
ಯಾರಂಗ ನಾ ಹಿಂಗ್ ಬಂದು ನಾ ಇವನ್ ಇವನ್ ತಗೊಳಕ್ ಬಂದಿನಿಲ್ಲ, ಚಕ್ಲಿ ಅವಾಗ ಇದ್ದಿರ್ಕಿಲ್ಲ ಇವ್.
ಇತ್ತು, ನೀನ ನೋಡಿಲ್ಲ. ನಾನ ಮಕ್ಕೊಂಡಕ್ಕೆ ಎದ್ದು ಕುಂತಿದ್ದೆ ಮುಂಜಾನೆ, ಆಗ ಮಾಮ ಬಂದ. ನೀನು ಅನ್ವಿತ ಮಕ್ಕೊಂಡಿದ್ರು ಇಬ್ರು. ಸೊ ನೋಡ್ರಿ, ಈಗ ನಾಷ್ಟ ಮಾಡಕಂತೀನಿ. ಅಪ್ಪ ಮತ್ತು ನಮ್ಮಮ್ಮ ಒಪ್ಪತ್ತದಾರ. ಇವತ್ತು ಶನಿವಾರ, ಸೊ ಅವರಿಗಾಗಿ ಈಗ ಉಪ್ಪಿಟ್ಟು ಮಾಡಿದ್ರ ಅಂತೇಳಿ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಕಂತೀನಿ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ಬ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಇದು ಬ್ಲಾಗ್ನಾಗ ಕಂಟಿನ್ಯೂ ಮಾಡಿದ್ನಿ ಅಂತಂದ್ರೆ ಭಾಳ ದೊಡ್ಡ ವ್ಲಾಗ್ ಆಗ್ತೈತಿ. ಸೊ ಹಾಗಾಗಿ ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬೈ ಬಾಯ್.